ಎಲ್ಲರಿಗೂ ನಮಸ್ಕಾರ. ನಮ್ಮ ಹಿರಿಯರು ಮನೆಯಲ್ಲಿ ಹೇಳುವ ಗುಟ್ಟಿನ ಮಾತುಗಳನ್ನು ನಾನು ಇವಾಗ ನಿಮಗೆ ನಿಮ್ಮ ಮುಂದೆ ಹೇಳ್ತಾ ಇದ್ದೀನಿ. ಹೇಗಿದೆ ಅಂತ ಕೇಳಿ ಕಾಮೆಂಟ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ. ನಮ್ಮ ಹಿರಿಯರು ಹೇಳುವ ಗುಟ್ಟಿನ ಮಾತುಗಳು: ಗಂಡ ಹೆಂಡತಿಯು ಜಗಳವನ್ನು ಪರರ ಮುಂದೆ ಹೇಳಿಕೊಳ್ಳಬಾರದು. ಊರಿಗೆ ಹೋಗುವವರ ಬಟ್ಟೆ ಮತ್ತು ಬ್ರೀಫ್ ಕೇಸು, ಸೂಟ್ ಕೇಸು ಅದರ ಮೇಲೆ ಕುಳಿತುಕೊಳ್ಳಬಾರದು. ಮುಸ್ಸಂಜೆ ಹೊತ್ತು ಮುಸುಕು ಹೊದ್ದು ಮಲಗಬಾರದು. ಅರ್ಧಂಬರ್ಧ ಮುಖ ತೊಳೆಯುವುದು, ಕಾಲಿನ ಹಿಮ್ಮಡಿ ನೆನೆಯದಂತೆ ಮುಂಗಾಲು ಮಾತ್ರ ತೊಳೆದು ಹಿಮ್ಮಡಿ ಹಿಮ್ಮಡಿ ಒದ್ದೆ ಮಾಡದೆ ಬರಬಾರದು. ಇದರಿಂದ ಮನೆಯಲ್ಲಿ ದರಿದ್ರ ಉಂಟಾಗುತ್ತದೆ. ಊಟ ಮಾಡುವುದಕ್ಕಿಂತ ಮತ್ತು ಮಲಗುವುದಕ್ಕಿಂತ ಮುಂಚೆ ಮೂತ್ರ ವಿಸರ್ಜನೆ ಮಾಡಿ ಕೈಕಾಲು ತೊಳೆದು ಮಲಗಬೇಕು. ರಾತ್ರಿ ಸಮಯದಲ್ಲಿ ಊಟ ಮಾಡದೆ ಹಾಗೆ ಇರಬಾರದು. ಒಂದು ಹಣ್ಣನ್ನಾದರೂ ಸೇವಿಸಬೇಕು. ಮನೆಗೆ ಬಸುರಿ ಬಾಣಂತಿ ಮತ್ತು ಮಗು ಅಥವಾ ಹಿರಿಯರು ವಯಸ್ಸಾದವರು ನೋಡಲು ಹೋಗುವಾಗ ಬರಿಗೈಯಲ್ಲಿ ಹೋಗಬಾರದು ಮತ್ತು ನೋಡಲು ಬಂದವರನ್ನು ಬರಿಗೈಯಲ್ಲಿ ಕಳಿಸಬಾರದು. ಚಹಾ, ಮಜ್ಜಿಗೆ, ಪಾನಕ ಅಥವಾ ಒಂದು ತುಂಡು ಬೆಲ್ಲ ನೀರನ್ನಾದರೂ ಕೊಡಬೇಕು. ಒಂಟಿ ಕಾಲಿನಲ್ಲಿ ನಿಂತು ಮಾತನಾಡಬಾರದು. ಬಿಸಿ ಬಿಸಿ ಅನ್ನಕ್ಕೆ ಹಾಲು ಅಥವಾ ಮೊಸರು ಹಾಕಿ ತಿನ್ನಬಾರದು. ಸೋಮವಾರ ತಲೆಗೆ ಎಣ್ಣೆ ಹಾಕಿ ನೀರು ಹಾಕಿಕೊಳ್ಳಬಾರದು. ಮಲಗಿದಾಗ ಗೋಡೆಗೆ ಕಾಲಿನಿಂದ ಒದೆಯುತ್ತಾ ಗೋಡೆ ಮೇಲೆ ಕಾಲು ಹಾಕಿ ಮಲಗಬಾರದು. ಒದ್ದೆ ಬಟ್ಟೆಯನ್ನು ಮೈಮೇಲೆ ಧರಿಸಬಾರದು. ಮುಸ್ಸಂಜೆ ವೇಳೆ ಬಟ್ಟೆಗಳನ್ನು ಒಗೆಯಬಾರದು. ಕಾಲಿನಿಂದ ತೊಟ್ಟಿಲನ್ನು ಒದೆಯಬಾರದು ಮತ್ತು ತೂಗಬಾರದು. ಮನೆಯ ಹೊಸ್ತಿಲ ಮೇಲೆ ಕೂರಬಾರದು. ಮನೆಯ ಹೊಸ್ತಿಲಲ್ಲಿ ಕೂರಬಾರದು. ಶುಭ ವಿಚಾರಗಳನ್ನು ಮಾತನಾಡುವ ಸಂದರ್ಭದಲ್ಲಿ ಯಾರಾದರೂ ಒಂಟಿ ಸೀನು ಹಾಕಿದರೆ ಸೂಕ್ಷ್ಮ ಅರಿತು ಆ ವಿಚಾರವನ್ನು ಮಾತನಾಡದೆ ಎದ್ದು ಹೋಗಬೇಕು. ಊಟದ ಮಧ್ಯೆ ಅರ್ಧಕ್ಕೆ ಬಿಟ್ಟು ಏಳಬಾರದು. ಕಸ, ಪೊರಕೆ, ಚಪ್ಪಲಿ ಇದನ್ನು ತಲೆ ಕೆಳಗಾಗಿ ಯಾವಾಗಲೂ ಇಡಬಾರದು. ಏಣಿಯನ್ನು ಉದ್ದಕ್ಕೆ ಮಲಗಿಸಬಾರದು. ಸಂಜೆ ಹೊತ್ತು ಮುಂಬಾಗಿಲು ಹಿಂಬಾಗಿಲು ತೆರೆದು ಕಸ ಗುಡಿಸಿದ ನಂತರ ದೀಪ ಹಚ್ಚಬೇಕು. ಮಾಡಿದ ಅಡುಗೆಗೆ ಒಗ್ಗರಣೆ ಹಾಕದೆ ಗಂಡಸರಿಗೆ ಊಟ ಬಡಿಸಬಾರದು. ಊಟ ಮಾಡಲು ನಾವು ಕಾಯಬೇಕು. ಯಾವುದೇ ಕಾರಣಕ್ಕೂ ಊಟವನ್ನು ಕಾಯಿಸಬಾರದು. ಎಂಜಲು ಕೈಯಲ್ಲಿ ತಟ್ಟೆ ಎತ್ತಬಾರದು. ಎಂಜಲು ಕೈಯನ್ನು ಮಾತನಾಡುತ್ತಾ ಕುಳಿತುಕೊಂಡು ಹಾಗೆ ಒಣಗಿಸಬಾರದು. ಇದರಿಂದ ಮನೆಯಲ್ಲಿ ಸಾದ ಸಾಲಬಾಧೆ ಕಾಡುತ್ತದೆ. ಹೊರಗಡೆ ಹೊರಡುವ ಮುನ್ನ ಹಿರಿಯರಿಗೆ ಕಾಲಿಗೆ ನಮಸ್ಕಾರ ಮಾಡಿ ಹೋಗಬೇಕು. ಮಂಗಳವಾರ, ಶುಕ್ರವಾರ, ಹಬ್ಬ ಹರಿದಿನಗಳಲ್ಲಿ ಹರಿದಿನಗಳಲ್ಲಿ ಹಾಗಲಕಾಯಿ ಮತ್ತು ಬಾಳೆದಿಂಡಿನ ಪಲ್ಯವನ್ನು ಮಾಡಬಾರದು. ಮನೆಯಿಂದ ಗಂಡ ಹೊರಟರೆ ಹಿಂದೆಯೇ ಹೆಂಡತಿ ಮುಖ ತೊಳೆಯುವುದು, ಸ್ನಾನ ಮಾಡುವುದು ಮತ್ತು ಮನೆ ಒರೆಸುವುದು ಮಾಡಬಾರದು. ಗಂಡ ಊಟಕ್ಕೆ ಕುಳಿತಾಗ ಹಾಲಿಗೆ ಹೆಪ್ಪು ಹಾಕಬಾರದು. ಒಡೆದ ಬಳೆಗಳನ್ನು ಯಾವಾಗಲೂ ಹೆಣ್ಣು ಮಕ್ಕಳು ಧರಿಸಬಾರದು. ದುಃಖದ ಕಾರ್ಯಕ್ರಮಗಳಿಗೆ ಹೋದಾಗ ಹೋಗಿ ಬರುತ್ತೇನೆ ಎಂದು ಹೇಳಬಾರದು. ದುಃಖದ ಮನೆಗೆ ಬಂದವರು ಹೊರಡುತ್ತೇವೆ ಎಂದು ಹೊರಟು ನಿಂತಾಗ ಊಟ ಮಾಡಿ ಹೋಗಿ ಅಥವಾ ಇವತ್ತು ಇರ ಇರಿ ಇರಬಹುದು ಎಂದು ಹೇಳಬಾರದು. ಹೀಗೆ ನಮ್ಮ ಹಿರಿಯರು ದಿನನಿತ್ಯ ಮಾಡುವ ಕೆಲಸ ಕಾರ್ಯಗಳು ಮತ್ತು ಆಚಾರ ವಿಚಾರಗಳು, ನಡೆನುಡಿ ಇವುಗಳನ್ನು ನಿಗಾವಹಿಸಿ ತಿದ್ದುಪಡಿ ಮಾಡುತ್ತಿರಬೇಕು. ಬೆಳಿಗ್ಗೆ ಮಗ್ಗುಲಲ್ಲಿ ಏಳು ಬಲ ಮಗ್ಗುಲಲ್ಲಿ ಏಳುವುದರಿಂದ ಹಿಡಿದು ರಾತ್ರಿ ಮಲಗುವ ತನಕ ನಿತ್ಯ ಜೀವನದ ನಿಯಮಾವಳಿಗಳನ್ನು ಹೇಳುತ್ತಿದ್ದರು. ಎಲ್ಲ ನಮ್ಮ ಏಳಿಗೆಗಾಗಿ ಹೇಳುತ್ತಿದ್ದರು ಎಂದು ಅರ್ಥ ಮಾಡಿಕೊಳ್ಳಬೇಕು. ಈ ವಿಡಿಯೋದಲ್ಲಿ ಕೊಟ್ಟಿರುವಂಥ ಮಾಹಿತಿ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. Thank you very much. Thank you.